ನಮ್ ಜೊತೆ ಇದ್ದಾರೆ ಸುತ್ತೂರು ಶ್ರೀಗಳು. ಗುರುಗಳೇ, ರಾಮ ಪ್ರಾಣ ಪ್ರತಿಷ್ಠಾಪನೆ ಆಯ್ತು, ಮಂದಿರವನ್ನು ಕೂಡ ನೋಡ್ಕೊಂಡ್ ಬಂದಿದ್ದೀರಿ, ರಾಮಲಲ್ಲಾ ದರ್ಶನವನ್ನು ಪಡ್ಕೊಂಡ್ ಬಂದಿದ್ದೀರಿ, ಹೇಗೆ ಅನ್ನಿಸ್ತು ಗುರು?
ಈ ದೇಶದ ಬಹುಜನದ ಜನರ ಕನಸು ಇವತ್ತು ನನಸಾಗಿದೆ. ಸುಮಾರು 5 ಶತಮಾನಗಳಿಂದ ram mandir ಸ್ಥಾಪನೆ ಆಗಬೇಕು ಅಂತನ್ನುವಂತಹ ದೇಶದ ಸಾಮಾನ್ಯ ಜನರ ಆಸೆ ಕೂಡ ನೆರವೇರಿದೆ. ಈ ದೇಶದಲ್ಲಿ ram mandir ಅಯೋಧ್ಯೆ ಒಂದಲ್ದೇ ಇಡೀ ದೇಶದ ಪ್ರತಿ ಗ್ರಾಮದಲ್ಲೂ ಪೂಜೆಗೊಳ್ತಿದ್ದಂತಹದ್ದು ಅಂದರೆ ಶ್ರೀರಾಮನ ದೇವಸ್ಥಾನ. ಪ್ರತಿಯೊಂದು ಊರಿನಲ್ಲೂ ಕೂಡ ಒಂದಲ್ಲ ಹಲವಾರು ರಾಮ ಮಂದಿರಗಳಿತ್ತು. ಅವ್ರಿಗೆಲ್ಲ ಇವತ್ತು ಒಂದು ಸಂತೋಷವನ್ನು ಉಂಟು ಮಾಡೋ ಸಂಗತಿ. ಇಲ್ಲಿ ಪ್ರಧಾನಮಂತ್ರಿಗಳು ಹೇಳಿದಾಗೆ ಇದೊಂದು ಒಳ್ಳೆಯ ಸುಸಂಸ್ಕೃತ ಸಮಾಜ ನಿರ್ಮಾಣಕ್ಕೆ ಇದೊಂದು ಮಾದರಿ ಆಗಲಿ ಅಂತ ಆಶಿಸ್ತೇವೆ.
ಮಂದಿರ ಹೇಗಿದೆ ಗುರುಗಳೇ? ಮೂರ್ತಿ ಹೇಗಿದೆ? ಮೈಸೂರಿನವರು ಕೆತ್ತಿರ್ತಕ್ಕಂಥ ಮೂರ್ತಿ.
ಅರುಣ್, ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಂತೋಷ ಪಡೋದು ಅಂದರೆ ಅರುಣ್ ಯೋಗಿರಾಜ್ ಮೈಸೂರಿನವರು. ಮೈಸೂರಿನಲ್ಲಿ ಮಠ ಇರೋ ಮನೆ ಮುಂದ್ಗಡೆನೆ ಅವ್ರ ಮನೆ ಇದೆ ಮತ್ತು ಅವ್ರು ನಮ್ಮ ಶಾಲೆಯಲ್ಲೇ ಓದಿರೋದು, ನಮ್ಮ ಸಂಸ್ಥೆ ಹಳೆ ವಿದ್ಯಾರ್ಥಿ ಅನ್ನೋದು ಸಂತೋಷದಿಂದ ಹೇಳಲಿಕ್ಕಾಗುತ್ತೆ.
ಏನಾದ್ರು ಸಿಕ್ಕಿದ್ರ ಅವ್ರ ಮಾತುಕತೆಗೆ ಇವತ್ತು?
ಇಲ್ಲ, ಈಗ ಸಿಕ್ಕಿಲ್ಲ, ಅವ್ರು ಭಾಳ ಬ್ಯುಸಿ ಇದ್ರಲ್ಲ, ಆಮೇಲೆ ಬರ್ತಾರೆ ಮೈಸೂರು ಬಂದಮೇಲೆ.
ಮಂದಿರ ಹೇಗಿದೆ?
ಮಂದಿರ ನೋಡಿದ್ರಲ್ಲ, ಅದ್ಭುತವಾಗಿದೆ. ಅದು ವಿಶೇಷವಾದ ಶೈಲಿ, ಅನೇಕ ರಾಮಾಯಣಕ್ಕೆ ಸಂಬಂಧಪಟ್ಟದ್ದು, ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಅನೇಕ ವಿಗ್ರಹಗಳನ್ನು ಕೆತ್ತಿದ್ದಾರೆ. ಜನ ದೇವಸ್ಥಾನಕ್ಕೆ ಭೇಟಿ ಆದರೆ ಈ ದೇಶದ ಸಂಸ್ಕೃತಿ ನೋಡ್ಕೊಳ್ಳಿಕ್ಕೂ ಅರ್ಥ ಆಗುತ್ತೆ.
ಇದು ಸುತ್ತೂರು ಶ್ರೀಗಳ ಮಾತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9 Ayodhya.